ರಾಜ್ಯದಲ್ಲಿ ಬೆಲೆ ಏರಿಕೆ ವಿರುದ್ಧ ಕಾಂಗ್ರೆಸ್ ನಡೆಯನ್ನು ಖಂಡಿಸಿ ಬಿಜೆಪಿ ಹಮ್ಮಿಕೊಂಡಿರುವ ಜನಾಕ್ರೋಶದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಮುಖಂಡರು ಹರಿಹಾಯ್ದರು. ನಗರದ ಸರ್ ಎಂವಿ ಪುತ್ಥಳಿ ಬಳಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಜನಾಕ್ರೋಶ ಪ್ರತಿಭಟನೆಯಲ್ಲಿ ಬಿಜೆಪಿ ಮುಖಂಡರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಗ್ಯಾರಂಟಿ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ 50ಕ್ಕೂ ಹೆಚ್ಚು ಅಗತ್ಯ ವಸ್ತುಗಳ ಬೆಲೆ ಏರಿಸುವ ಮೂಲಕ ರಾಜ್ಯದಲ್ಲಿ ಲೂಟಿ ಸರ್ಕಾರವಾಗಿ ಅಧಿಕಾರ ನಡೆಸುತ್ತಿರುವುದಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ನಿಮ್ಮ ನೀರು ನಮ್ಮ ಹಕ್ಕು ಎಂದು ಪಾದಯಾತ್ರೆ ನಡೆಸಿದ ಕಾಂಗ್ರೆಸ್ ಇದೀಗ ನಮ್ಮ ನೀರು ತಮಿಳುನಾಡಿನ ಹಕ್ಕು ಎಂಬಂತೆ ವರ್ತಿಸುತ್ತಿದೆ. ಮಂಡ್ಯದಲ್ಲಿ ಅಧಿಕಾರ ಕೊಡಿ, ಪೆನ್ನು ಪೇಪರ್ ಕೊಡಿ ಎಂದು ಭಿಕ್ಷೆ ಬೇಡಿದ ಕಾಂಗ್ರೆಸ್ ಮುಖಂಡರು ಇದೀಗ ಮಂಡ್ಯ ಜನರು ಛತ್ರಿಗಳು ಎಂದು ಅವಮಾನಿಸುತ್ತಿದ್ದಾರೆ. ಮಂಡ್ಯ ಜನತೆ ಛತ್ರಿಗಳಲ್ಲ, ಚಕ್ರವರ್ತಿಗಳು ಎಂಬುದನ್ನು ಸಾಬೀತುಪಡಿಸಲಿದ್ದಾರೆ ಎಂದು ಗುಡುಗಿದರು. ಬಳಿಕ ಸಂಜಯ ವೃತ್ತದವರೆಗೂ ಪಾದಯಾತ್ರೆ ನಡೆಸಿ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನು ತೀವ್ರವಾಗಿ ಖಂಡಿಸಿದ ಮುಖಂಡರು ಕಾಂಗ್ರೆಸ್ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಮಾಜಿ ಸಿಎಂ ಸದಾನಂದಗೌಡ, ಮಾಜಿ ಡಿಸಿಎಂ ಅಶ್ವಥ್ ನಾರಾಯಣ್, ಶ್ರೀರಾಮುಲು, ಮಾಜಿ ಸಚಿವರಾದ ಸಿಟಿ ರವಿ, ನಾರಾಯಣಗೌಡ, ಮಾಜಿ ಸಂಸದೆ ಸುಮಲತಾ ಅಂಬರೀಶ್, ಬಿಜೆಪಿ ಜಿಲ್ಲಾಧ್ಯಕ್ಷ ಇಂದ್ರೇಶ್, ಕಾರ್ಯಕಾರಿಣಿ ಸಮಿತಿಯ ಸಿದ್ದರಾಮಯ್ಯ, ಇಂಡುವಾಳು ಸಚ್ಚಿದಾನಂದ, ಕೆಎಸ್ ನಂಜುಂಡೇಗೌಡ, ಪಿ ಸ್ವಾಮಿ ಸೇರಿದಂತೆ ಇತರ ಮುಖಂಡರುಗಳು ಭಾಗವಹಿಸಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದರು.
ಸರ್ಕಾರವನ್ನ ನಡೆಸ್ತಾ ಇದ್ದಾರೆ. ಈಗ 5 ಯೋಜನೆಗಳನ್ನು ಕೊಟ್ಟು 50 ಯೋಜನೆಗಳನ್ನ ನಮ್ಮ ಇಡೀ ಕರ್ನಾಟಕದ ಜನದ ಮೇಲೆ ಬರೆಯನ್ನ ಬರೆದಿದ್ದಾರೆ. ಅದಕ್ಕಾಗಿ ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಇವರಿಗೆ ತಕ್ಕ ಪಾಠವನ್ನು ಕಲಿಸುವಂತ ಕೆಲಸಗಳನ್ನು ಮಾಡೋದಕ್ಕೆ ಚಾಲನೆಯನ್ನ ನಿನ್ನೆ ಮೈಸೂರಿನಿಂದ ಚಾಲನೆಯನ್ನೇ ಆಗಿದೆ.
ಅದಕ್ಕಾಗಿ ಜನಾಕ್ರೋಶ, ಈ ಅನ್ಯಾಯದ ವಿರುದ್ಧ ಜನಾಕ್ರೋಶ. ಒಮ್ಮೆ ಜೋರಾಗಿ ಕೈ ಎತ್ತಿ ಹೇಳಿ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ನುಂಗಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬಲೋ ಭಾರತ್ ಮಾತಾ ಕಿ. ಧನ್ಯವಾದ.
ಭಾರತ್ ಮಾತಾ ಕಿ. ನಿಮ್ಮೆಲ್ಲರಿಗೂ
ಮಾತುಗಳನ್ನ ತುಂಬಾ ಚೆನ್ನಾಗಿ ನಾವೆಲ್ಲ ಕೇಳಿಸ್ಕೊಂಡ್ವಿ. ಉಚಿತ, ಉಚಿತ, ಉಚಿತ. ನಮಗೆ ವೋಟ್ ಹಾಕಿದ್ರೆ ನಿಮ್ಮ ಬಾಳು ಖಂಡಿತ ಖಚಿತ ಚೆನ್ನಾಗಿರುತ್ತೆ. ಎಲ್ಲ ಭಾಗ್ಯಗಳು, ಅದೇನೋ ಭಾಗ್ಯ, ಗೃಹಲಕ್ಷ್ಮಿ ಭಾಗ್ಯ, ಇನ್ನೊಂದು ಭಾಗ್ಯ, ಇನ್ನೊಂದು ಭಾಗ್ಯ, ಆ ಭಾಗ್ಯಗಳನ್ನು ಇವಾಗೆಲ್ಲ ನಾವು ಮರೆತೇ ಬಿಡುವಂಥ ಒಂದು ಪರಿಸ್ಥಿತಿಗೆ ತಂದು ಇದು ಎಂಥ ದೌರ್ಭಾಗ್ಯ ಅಂತ ಬಾಯಿ ಪಡ್ಕೊಳ್ಳೋವಂಥ ಒಂದು ಪರಿಸ್ಥಿತಿಗೆ ನಾವೆಲ್ಲ ಬಂದಿದ್ದೀವಿ.
ಇವಾಗಲಾದ್ರೂ ಆ ಮಾತು, ಆ ಉಚಿತ ಅನ್ನೋ ಮಾತಿನ ಹಿಂದಿನ ಉದ್ದೇಶ ಏನು ಅನ್ನೋದನ್ನ ನಾವೆಲ್ಲರೂ ತಿಳ್ಕೊಂಡಿದೀವಿ ಅಂತ ಅನ್ಕೊಂಡಿದೀನಿ. ಬಿಡಿಸಿ ಹೇಳಬೇಕಾಗಿಲ್ಲ, ಯಾಕೆಂದ್ರೆ ಪ್ರತಿದಿನ ಪ್ರತಿ ಕ್ಷಣ ನಾವೆಲ್ಲರೂ ಇದನ್ನ ಎದುರಿಸ್ತಾ ಇದ್ದೀವಿ. ಇದರ ಒಂದು ಉಚಿತ ಅನ್ನೋ ಒಂದು ವಾಗ್ದಾನವನ್ನ ನಿಭಾಯಿಸೋಕಾಗದೆ ಪ್ರತಿ ಒಂದರ ಮೇಲೂ, ಅಂದ್ರೆ ಅಗತ್ಯ ವಸ್ತುಗಳ ಮೇಲೆ ಪ್ರತಿದಿನ ಒಂದು ಹೊಸ ರೀತಿಯ ಒಂದು ತೆರಿಗೆ ಹೆಚ್ಚಳ ಮಾಡೋದು.
ಎಸ್ಟಿ ಅನುದಾನ ಲೂಟಪ್ಪ. ಈ ಸಿನಿಮಾ ಓಡ್ತೈತೆ, ಸಿನಿಮಾ 100 ಡೇಸ್ ಓಡ್ತೈತೆ. ಹಂಗೆ ಸಿದ್ದರಾಮಯ್ಯ ಲೂಟಿರೋದು 100 ತಲೆಗಳಿಗೆ ಲೂಟ್ ಮಾಡಿದ್ದಾರೆ. ರಮೇಶ್ ಕುಮಾರ್ ಅಂತ ಇದ್ರು, ಸ್ಪೀಕರ್ ಆಗಿದ್ರು. ಅವ್ರು ಹೇಳಿದ್ರು, ನಾವು ಗಾಂಧಿ ಕುಟುಂಬಕ್ಕೆ, ಸೋನಿಯಾ ಗಾಂಧಿಗೆ ನಿಷ್ಠರಾಗಿರ್ಬೇಕು, ಯಾಕಂದ್ರೆ ನಾವು 3 ತಲೆಮಾರಿಗೆ ಆಗಷ್ಟು ಲೂಟ್ ಮಾಡಿಬಿಟ್ಟಿದ್ದೀರಿ ಅಂತ ಹೇಳಿದ್ರು. ಅವರ ವೇದ ವಾಕ್ಯವನ್ನ ಇವರು ಫಾಲೋ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ತಲೆಮಾರು ಜಾಸ್ತಿ. ಯಾಕೆಂದ್ರೆ ಎಲ್ಲರಿಗೂ ನಿಮ್ಗೆಲ್ಲ ಏನು, ಎಲ್ಲ ಹೆಣ್ಣು ಮಕ್ಳಿದ್ದೀರ, ಇಲ್ಲಿ ಕಡೆ ಗಂಡು ಮಕ್ಳಿದ್ದೀರ, ಎಲ್ಲರೂ ಏನು, ಏ ನನ್ನ ಮಗನ್ಗೆ ಒಂದ್ ಸರಿ 100 100 200 ಇನ್ನೂ ಹಂಗೆ ಐತೆ ಅಲ್ಲೇ, ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂದ್ರು. ಆಮೇಲೆ ಕೋರ್ಟ್ ಅಲ್ಲಿ ಒಂದ್ಸರಿ ಚಾಟಿ ಬಿಟ್ಟ ತಕ್ಷಣ ಎಲ್ಲ ಸೈಟ್ಗಳು ವಾಪಸ್. ಬಿಜೆಪಿ ನಮ್ಮ ಪಾದಯಾತ್ರೆ ಇದೆ.
ರೂಪಾಯಿ ಹಾಲಿನ ರೇಟ್ ಜಾಸ್ತಿ ಮಾಡಿದಾರಲ್ಲ, ನಾವೇನ ಅನ್ಕೊಂಡಿವಿ ಹಾಲಿನ ಸಬ್ಸಿಡಿ ಎಲ್ಲ ಕೊಟ್ಬಿಡ್ತಾರೆ, ನಾವೇನ ಅನ್ಕೊಂಡಿವಿ ಪೂರಾ ಹಾಲಿನ ರೇಟ್ ಜಾಸ್ತಿ ಮಾಡಿದ್ದೆಲ್ಲ ರೈತರ ಮಕ್ಕಳಿಗೆ ಕೊಡ್ತಾರೆ ಅಂತ. ಕೊಟ್ರ? 700 ಕೋಟಿ ರೂಪಾಯಿ ಹಾಲಿನ ಸಬ್ಸಿಡಿಯನ್ನ ಬಾಕಿ ಉಳಿಸ್ಕೊಂಡಿದ್ದಾರೆ. ಎಷ್ಟು ಕೋಟಿ? 700 ಕೋಟಿ ಜಾಸ್ತಿ ಉಳಿಸ್ಕೊಂಡಿದ್ದಾರೆ. ಯೋಗ್ಯತೆ ಇಲ್ವಾ ಕೊಡಕ್ಕೆ ಇವರಿಗೆ? 9 ರೂಪಾಯಿ ಜಾಸ್ತಿ ಮಾಡಿ ರೈತರಿಗೆ ಕೈಗೆ ಚಂಬು, ಗ್ರಾಹಕರಿಗೆ ಮೂರ್ನಾಮ, ಕಾಸೆಲ್ಲ ಯಾರಿಗೆ? ಕಾಂಗ್ರೆಸ್ನವ್ರ ಖಜಾನೆಗೆ. ಇಷ್ಟಾದ್ಮೇಲೆ ಹೇಳ್ಕೊತಾರೆ ಇವರು, ಮಹಾರಾಜರಿಗಿಂತ ಇವರು ಮಹಾರಾಜರಿಗಿಂತ ದೊಡ್ಡವರಂತೆ. ಹೌದಾ?